ನೋಡ್ತಾ ಇದೆಯಲ್ಲಪ್ಪ, ಹೇಳಪ್ಪ, ಯಾವ ವಿನ್ಯಾಸದಲ್ಲಿದೆಯಲ್ಲೇ?
Yes miss. ಮಿಸ್, ಇದು ಜಾಲಬಂಧ ಮಿಸ್.
Very good.
ಇದು ಜಾಲಬಂಧ ಮಿಸ್.
ಹಾಂ.
ಇದು ಜಾಲಬಂಧ ಮಿಸ್.
ಹಾಂ.
ಮಿಸ್, ಜಾಲಬಂಧ ಮಿಸ್.
ಜಾಲ ಬಂದ. ಯಾಕೆ ಜಾಲ ಬಂದ ಅದು?
ಮಿಸ್, ಹಿಂಗುದ್ದಕ್ಕೋಗಿ ಹಿಂಗೆ ಎಸ್ ಮಿಸ್.
ಕವಲುಗಳು ಬಂದಿದೆಯಲ್ಲ. ಹಾಂ, Very good. ನಿಂದಪ್ಪ, ನಿನ್ನ ಎಲೆಗಳು ಯಾವ್ಯಾವ ಬಂಧದಲ್ಲಿದ್ದಾವೆ ನೋಡು.
ಜಾಲಬಂಧ ಮಿಸ್.
ಹಾಂ, ಯಾವ್ಯಾವ ವಿನ್ಯಾಸದಲ್ಲಿದ್ದಾವೆ ನಾಳ ವಿನ್ಯಾಸ?
ಜಾಲಬಂಧ ಮಿಸ್.
ಜಾಲಬಂಧ, ಜಾಲಬಂಧ.
ಜಾಲಬಂಧ ಮಿಸ್.
ಇದು ನೋಡ್ರಿ, ಗಣೇಶ್ ಹಿಡ್ಕೊಂಡು ಎಲೆಯಲ್ಲಿ ನೀಟಾಗಿ ಗೊತ್ತಾಗುತ್ತೆ ಜಾಲಬಂಧ.
Yes miss.
ನೋಡ್ರಿ, ಒಂದು ಸ್ಟ್ರೈಟ್ ನಾಳ ಹೋಗಿ ಆಮೇಲೆ ಏನಾಗಿದೆ?
ಇವು ಹೋಗ್ಯಾವ ಮಿಸ್, ಕವಲು ಹೋಗ್ಯಾವ ಮಿಸ್.
ಕವಲುಗಳು, ಕವಲುಗಳು ಬಂಧದ ರೂಪದಲ್ಲಿ, ಜಾಲದ ರೂಪದಲ್ಲಿ ರಚನೆ ಆಗಿದೆ.
ನಂದು ಹಂಗ ಹೋಗಿತ್ತು ಮಿಸ್.
Very good. ಹಾಂ, ನಿಂದು ಹಂಗೆ, ನಿನ್ನ ಹತ್ರ ಇರೋ ಎಲೆನೂ ಅಷ್ಟೇ, ನಿನ್ನ ಹತ್ರ ಇರುವಂಥ ಎಲೆಗಳು ಅಷ್ಟೇ.
ನಂದು ಹಂಗ ಹೋಗಿತ್ತು.
ಅವು ಯಾವ್ಯಾವ ಮರದ ಎಲೆಗಳು ಅಂತ ಗೊತ್ತಿದಾವ ಮಕ್ಕಳ?
Yes miss.
ಹಾಂ, ಯಾವ್ಯಾವ್ದು ಗೊತ್ತಿದೆ?
Yes miss.
ಇದು ಯಾವ್ದು ಎಲೆ ಮರದ ಎಲೆ ಏನಪ್ಪ ಗಣೇಶ?
ಹಲಸಿನ ಮರ ಮಿಸ್.
ಹಾಂ, ಹಲಸಿನ ಮರದ ಎಲೆ. ಓಕೆ, ನಿನ್ನ ಹತ್ರ ಇರೋದ್ರಲ್ಲಿ?
ಇದು ಲ್ಯಾಂಟರ್ನ್ ಗಿಡದ.
ಹಾಂ, ಲಂಟನ್ ಗಿಡದ್ದು ಎಲೆಗಳು. ಹ್ಞೂ, ನಿಂದು?
ಸೊಪ್ಪು ಮಿಸ್.
ಸೊಪ್ಪು ಅಲ್ಲ, ಇದು ಹೊಂಗೆ ಎಲೆ ಇರ್ಬೇಕಣೋ.
ಸೊಪ್ಪು ಮಿಸ್.
ಸೊಪ್ಪು, ಸೊಪ್ಪಿಂದು.
ಸೊಪ್ಪು. ಮಿಸ್, ಹಲಸಿನ ಗಿಡ ಮಿಸ್.
ಹಲಸಿಂದಲ್ಲ ಅದು, ಮಾವಿನ ಗಿಡದ್ದು, ಮಾವಿನ ಗಿಡದ ಎಲೆ.
ಮನೆ ಗಿಡ ಮಿಸ್.
ಓಕೆ, ಎಲೆಗಳಿದಾವಲ್ವಾ, ಆ ಎಲೆಯಲ್ಲಿರುವಂಥ ನಾಳ ವಿನ್ಯಾಸದ ಬಗ್ಗೆ ಹೇಳ್ತೀರಾ? ಓಕೆ, ನೀ ಹತ್ರ ಇರೋವಂಥ ಎಲೆ ತೋರ್ಸಮ್ಮ ನಿನ್ನ ಹತ್ರ. ಹಾಂ, ಯಾವುದು ಇದು? ಯಾವ ನಾಳ ವಿನ್ಯಾಸ?
ಸಮನಾಳ ವಿನ್ಯಾಸ.
ಸಮಾನಾಂತರ.
ಸಮಾನಾಂತರ ನಾಳ ವಿನ್ಯಾಸ.
ಕೆಳಗಿಡು. ಓಕೆ, ಒಂದೇ ಒಂದು ನಾಳದ ರಚನೆಯನ್ನು ಹೊಂದಿದೆ ಸಮಾನಾಂತರ ನಾಳ ವಿನ್ಯಾಸ. ನೆಕ್ಸ್ಟ್ ನಿಂದು. ಹ್ಞೂ, ಯಾವ ವಿನ್ಯಾಸ?
ಜಲ ಜಲ ಜಾಲಬಂಧ
ಜಾಲಬಂಧ ನಾಳ ವಿನ್ಯಾಸ.
ಆಳ ವಿನ್ಯಾಸ. ಸಮಾನಾಂತರ ನಾಳ ವಿನ್ಯಾಸ.
ಎಸ್
ಜಾಲಬಂಧ ಆಳ ವಿನ್ಯಾಸ.
ಜಾಲಬಂಧ ನಾಳ ವಿನ್ಯಾಸ.
ಎಸ್, ಜಾಲಬಂಧ ನಾಳ ವಿನ್ಯಾಸ.
ನಾಳ ವಿನ್ಯಾಸ.
ಸಸ್ಯಗಳನ್ನ ಇಟ್ಕೊಂಡಿದ್ದೀರಲ್ಲ ಮಕ್ಕಳ, ಬೇರಿನ ಪರಿಚಯವನ್ನು ಮಾಡಿಕೊಡ್ತೀರಾ? ಬೇರಿನಲ್ಲಿ ಎಷ್ಟು ವಿಧಗಳಿದಾವೆ? ಯಾವ್ಯಾವುದು?
ತಾಯಿ ಬೇರು, ತಂದು ಬೇರು.
ಓಕೆ, ಹಾಗಾದ್ರೆ ನಿಮ್ಮ ಹತ್ರ ಇರುವಂಥ ಸಸ್ಯದಲ್ಲಿ ಯಾವ್ಯಾವ ಬೇರನ್ನು ಹೊಂದಿದೆ ಅಂತ ಹೇಳಿ ತೋರಿಸ್ತೀರಾ? ಗಿಡಗಳು ಅಂದರೆ ಹುಲ್ಲಿನ ಜಾತಿ ಗಿಡಗಳನ್ನೇ ಜಾಸ್ತಿ ತಗೊಂಬಂದಿರಲ್ವಾ? ಕೆಳಗಡೆ ಮಾವಿನ ಗಿಡನ ಹೋಗಿ ತಗೊಂಡೋಗಿ ಹಾಕ್ಬೇಕು. ಇದು ಯಾವ ಬೇರು?
ತಾಯಿ ಬೇರು ಮಿಸ್.
ಒಂದು ಪ್ರಧಾನ ಬೇರು ಬಂದು ಅದರಲ್ಲಿ ಚಿಕ್ಕ ಚಿಕ್ಕ ಬೇರುಗಳನ್ನು ಕಾಣ್ಬೋದು. ಓಕೆ, ತಂತು ಬೇರು, ತಾಯಿ ಬೇರು.
ತಂತು ಬೇರು ಮಿಸ್.
ಹಾಂ, ತಂತು ಬೇರು, ತಂತು ಬೇರು.
ಮಿಸ್.
ದ್ವಿದಳ ಧಾನ್ಯಗಳು. ಹೆಸರುಕಾಳು ದ್ವಿದಳ, ಎರಡು ಬೀಜದಳಗಳನ್ನು ಹೊಂದಿದೆ. ರಾಜ್ಮಾ ದ್ವಿದಳ, ಎರಡು ಬೀಜ ದ್ವಿದಳವನ್ನು ಹೊಂದಿದೆ.
ಎರಡು ಬೀಜದಳಗಳನ್ನು ಹೊಂದಿದೆ.
ಎರಡು ಬೀಜದಳವನ್ನು ಹೊಂದಿದೆ. ಮಡಿಕೆಕಾಳು ದ್ವಿದಳ, ಎರಡು ಬೀಜದಳವನ್ನು ಹೊಂದಿದೆ.
ಶೇಂಗಾ ದ್ವಿದಳ, ಎರಡು ಎರಡು ದ್ವಿದಳವನ್ನು ಬೀಜದಳ ಹೊಂದಿದೆ.
ಬೀಜದಳ. ತೋರಿಸು, ಎರಡು ಭಾಗ ಆಗಿದೆಯಾ? ಎಸ್.
Yes miss.
ಹ್ಞೂ
ಉಳ್ಳಿ ದ್ವಿದಳ, ಎರಡು ಬೀಜಗಳನ್ನು ಹೊಂದಿದೆ.
ಬೀಜದಳಗಳು, ಇವನ್ನ ಬೀಜದಳ ಅಂತ ಕರೀತಾರೆ ಇವನ್ನ.
ಬೀಜದಳಗಳನ್ನು ಹೊಂದಿದೆ.
ಕಾಬೂಲ್ ಕಡಲೆ ಅದು.
ಕಾಬೂಲ್ ಕಡಲೆ ದ್ವಿದಳ, ಎರಡು ವಿಧಗಳನ್ನು ಹೊಂದಿದೆ. ಕಡಲೆಕಾಳು ಎರಡು ಬೀಜಗಳನ್ನು ಹೊಂದಿದೆ. ಅಲಸಂದಿ ಕಾಳು ಅಲಸಂದಿ ಕಾಳು ದ್ವಿದಳ, ದಳ ಎರಡು ದಳ ಹೊಂದಿದೆ.
ಎರಡು ಬೀಜದಳವನ್ನು
ಎರಡು ಬೀಜದಳವನ್ನು ಹೊಂದಿದೆ.
ಓಕೆ ಮಕ್ಕಳ, ನಿಮ್ಮ ಕೈಯಲ್ಲಿರೋದೆಲ್ಲ ದ್ವಿದಳ ಧಾನ್ಯಗಳು. ಇನ್ನು ಇವೆಲ್ಲ ಸುಮಾರು ಇನ್ನೂ ಸಾಕಷ್ಟು ಇದ್ದಾವೆ. ನಿಮಗೆ ನಿಮ್ಮ ಮನೆಯಲ್ಲಿ ಸಿಗುವಂಥ ಕಾಳುಗಳನ್ನು ತಗೊಂಡು ಬಂದಿದ್ದೀರಾ. ಅವುಗಳನ್ನು ನೆನೆಸಿ ಅವನ್ನ ಎರಡು ದಳಗಳನ್ನಾಗಿ ಮಾಡಿ ನಿಮಗೆ ಅನುಭವಕ್ಕೆ ಬಂತ? ದ್ವಿದಳ ಅಂದರೆ ಎರಡು ಬೀಜ ದಳವನ್ನು ಹೊಂದಿರುತ್ತೆ.
ರಾಗಿ ಏಕದಳವನ್ನು ಹೊಂದಿದೆ.
ಮೆಂತೆ ಏಕದಳವನ್ನು ಹೊಂದಿದೆ. ಮೆಕ್ಕೆಜೋಳ
ಏಕದಳ.
ಏಕದಳ ಹೊಂದಿದೆ.
ಮತ್ಯಾವ್ಯಾವ ಬರ್ತವೆ ಏಕದಳಕ್ಕೆ? ನಿಮಗೆ ನೀವು ತರದೇ ಇದ್ರೂ ಕೂಡ ಅವು ಕೆಲವೊಂದು ನೋಡಿರ್ತೀರ ಮನೆಯಲ್ಲಿ ಏಕದಳ ಹೊಂದಿರೋವು. ಜೋಳ, ಜೋಳ,
ಜೋಳ, ಮೆಕ್ಕೆಜೋಳ,
ಮೆಕ್ಕೆಜೋಳ, ಪೈಜೋಳ,
ಮೆಕ್ಕೆಜೋಳ, ಇನ್ನೊಂದು ಪೈಜೋಳ.
ಪೈಜೋಳ, ರಾಗಿ, ಗೋಧಿ,
ವೆರಿ ಗುಡ್.
ಗೋಧಿ, ಅಕ್ಕಿ.
ಗೋಧಿ, ವೆರಿ ಗುಡ್. ಅಕ್ಕಿ, ಇವೆಲ್ಲವೂ ಎಂತ ಏಕದಳಕ್ಕೆ ಉದಾಹರಣೆ ಆಗಿದ್ದಾವೆ ಅಲ್ವಾ ಮಕ್ಕಳ? ಏಕದಳ ಅಂತಂದರೆ ಅದರಲ್ಲಿ ಒಂದೇ ಒಂದು ಬೀಜದಳವನ್ನು ಹೊಂದಿರುತ್ತೆ. ಅಂದರೆ ನಾವು ಎರಡು ಭಾಗ ಮಾಡಿದಾಗ ಅದನ್ನ ಎರಡು ದಳಗಳಾಗಿ ವಿಭಜನೆ ಆಗಲ್ಲ, ಅದರಲ್ಲಿ ಪೂರ್ತಿ ಏಕದಳದಿಂದ ರಚನೆ ಆಗಿರುತ್ತೆ. ಅಂಥ ಬೀಜಗಳನ್ನು ಏನಂತೀವಿ? ಏಕದಳ ಧಾನ್ಯಗಳು ಅಂತ ಕರಿತೀವಿ. ಓಕೆ.
ಸಸ್ಯದ ಜೀವನ ಚಕ್ರ.
ಬೀಜ,
ಬೀಜದಿಂದ ಸಸ್ಯ.
ಸಸ್ಯದಿಂದ ಹೂವು.
ಹೂವಿನಿಂದ ಕಾಯಿ.
ಕಾಯಿಯಿಂದ ಹಣ್ಣು. ಹಣ್ಣಿನಿಂದ ಬೀಜ.
ಸಸ್ಯದ ಜೀವನ ಚಕ್ರ.
ಬೀಜ.
ಬೀಜದಿಂದ ಸಸ್ಯ.
ಸಸ್ಯದಿಂದ ಹೂವು.
ಹೂವಿನಿಂದ ಕಾಯಿ.
ಕಾಯಿಯಿಂದ ಹಣ್ಣು. ಹಣ್ಣಿನಿಂದ ಬೀಜ.
ಸಮಾನಾಂತರ ನಾಳ ವಿನ್ಯಾಸವನ್ನು ಹೊಂದಿರುವ ಸಸ್ಯವು ತಂತು ಬೇರನ್ನು ಹೊಂದಿರುತ್ತದೆ.
ಇದು ಸಮಾನಾಂತರ ನಾಳ ವಿನ್ಯಾಸ ಏನಮ್ಮ?
Yes miss.
ಎಲೆಗಳು ತೋರಿಸು. ಎಸ್, ಸಮಾನಾಂತರ ನಾಳ ವಿನ್ಯಾಸ.
ನಾಳ ವಿನ್ಯಾಸ.
ಬೇರನ್ನು ತೋರಿಸು. ಬೇರು. ಹಾಂ, ನೋಡ್ರಿ, ಬೇರಿಗೂ ಎಲೆಗೂ ಎಷ್ಟು ಸಂಬಂಧ ಇದೆ ಅಂದರೆ ಹೇಳು, ಯಾವ ಥರದ ಎಲೆಗಳವು
ಮಿಸ್, ಸಮಾನಾಂತರ ನಾಳ ವಿನ್ಯಾಸ ಮಿಸ್.
ಹೇಳು.
ಸಮಾನಾಂತರ ನಾಳ ವಿನ್ಯಾಸ.
ಸಮಾನಾಂತರ ನಾಳ ವಿನ್ಯಾಸವನ್ನು ಹೊಂದಿರುವಂಥ ಎಲೆಯನ್ನು ಹೊಂದಿರುವ ಸಸ್ಯ ಯಾವ ಬೇರನ್ನು ಹೊಂದಿರುತ್ತೆ?
ತಂ ತಂತು ಬೇರು.
ತಂತು ಬೇರನ್ನು ಹೊಂದಿರುತ್ತೆ. ಮತ್ತು ಏಕದಳ ಧಾನ್ಯಗಳು ಕೂಡ ಅಲ್ವಾ ಮಕ್ಕಳ? ಏಕದಳ ಧಾನ್ಯಗಳು ಸಾಮಾನ್ಯವಾಗಿ ಸಮಾನಾಂತರ ನಾಳ ವಿನ್ಯಾಸವನ್ನು ಹೊಂದಿರ್ತವೆ. ಬೇರೆ ಯಾವ್ದಿರುತ್ತೆ?
ತಂತು ಬೇರು ಬೇರು.
ತಂತು ಬೇರನ್ನು ಹೊಂದಿರುತ್ತೆ. Very good. ಬಾ ನೀನು ಈ ಕಡೆ ಬಾ, ನಿನ್ನ ನಿನ್ನ ಹತ್ರ ಇರುವಂಥ ಸಸ್ಯದ ಎಲೆ ತೋರಿಸು. ಜಾಲಬಂಧ, ಜಾಲಬಂಧವನ್ನು ಹೊಂದಿದೆ ಅಲ್ವಾ? ಹಾಂ, ಜಾಲಬಂಧ ನಾಳ ವಿನ್ಯಾಸವನ್ನು ಹೊಂದಿದೆ. ಅದ್ರ ಬೇರು ತಾಯಿ ಬೇರು.
ತಾಯಿ ಬೇರು.
ಹಾಂ, ತಾಯಿ ಬೇರು. Very good. ಹಾಗಾದ್ರೆ ಎಲೆಯನ್ನ ನೋಡಿ ನಾವು ಬೇರನ್ನು ಕಂಡುಹಿಡಿಬೋದಲ್ವಾ ಮಕ್ಕಳ?
Yes miss.
Okay, ಏನು ನಿನ್ನ ಸಸ್ಯದ ವಿಶೇಷತೆ ಏನು ಎಲೆಯ ಆಧಾರದ ಮೇಲೆ ಹೇಳು.
ಜಾಲಬಂಧ ನಾಳ ವಿನ್ಯಾಸವನ್ನು ಹೊಂದಿರುವ ಸಸ್ಯವು ತಾಯಿ ಬೇರನ್ನು ಹೊಂದಿರುತ್ತದೆ.
ವೆರಿ ಗುಡ್. ವೇ ತಾಯಿ ಬೇರನ್ನ ಹೊಂದಿರುತ್ತೆ. ಮತ್ತೆ ದ್ವಿದಳ ಧಾನ್ಯಗಳು ಹೆಚ್ಚಾಗಿ ತಾಯಿ ಬೇರನ್ನ ಹೊಂದಿರ್ತವೆ ಅಲ್ವಾ?
Yes miss.
ಹೆಚ್ಚಾಗಿ ಸಮಾನಾಂತರ ನಾಳ ವಿನ್ಯಾಸವನ್ನ ಹೊಂದಿರುವಂಥ ಸಸ್ಯಗಳು ತಂತು ಬೇರಾದ್ರೆ ಹ್ಮ್
ದ್ವಿದಳ ಧಾನ್ಯವನ್ನು ಹೊಂದಿರುತ್ತವೆ.
ದ್ವಿದಳ ಧಾನ್ಯಗಳು ತಾಯಿ ಬೇರು. ಆ ಇದರಿಂದ ಎಲೆಗಳಿಗೂ ಬೇರಿಗೂ ಮತ್ತೆ ಅವುಗಳ ಧಾನ್ಯಗಳಿಗೂ ಅವುಗಳ ಬೀಜಗಳಿಗೂ ಸಂಬಂಧ ಇದೆ ಅಂತ ಗೊತ್ತಾಯ್ತಲ್ವಾ?
Yes miss.
ಏನೇನು ಸಂಬಂಧ ನಿನ್ ಇನ್ನೊಂದ್ಸಲ ಹೇಳು. ನಿನ್ನ ಬೀಜದಿಂದ ಹಿಡಿದು ಬೀಜದ ಆಧಾರದ ಮೇಲೆ ಎಲೆ ಹೆಂಗ್ ಕಂಡುಹಿಡಿಬೋದು?
ಸಮಾನಾಂತರ ನಾಳ ವಿನ್ಯಾಸದ ಎಲೆಯು ಏಕದಳ ಧಾನ್ಯಗಳನ್ನು ಹೊಂದಿರುತ್ತದೆ ಮತ್ತು ಬೇರು ತಂತು ಬೇರನ್ನು ಹೊಂದಿರುತ್ತದೆ. ದ್ವಿದಳ ನಾಳ ಧಾನ್ಯಗಳು ಜಾಲಬಂಧ ನಾಳ ವಿನ್ಯಾಸದ ಎಲೆಗಳನ್ನು ಮತ್ತು ತಾಯಿ ಬೇರನ್ನು ಹೊಂದಿರುತ್ತದೆ.
ಧಾನ್ಯಗಳು ಹೌದಲ್ವಾ ಮಕ್ಕಳ?
Yes miss.
ಇದಕ್ಕೆ ನಿಮ್ಮ ಹೊಲದಲ್ಲಿ ಬೆಳೆಯುವಂಥ ಗೋವಿನ ಜೋಳ, ಮೆಕ್ಕೆಜೋಳದ ದಂಟನ್ನು ನೋಡ್ಬೋದು ನೀವು.
Yes miss.
ಅದು ಮೆಕ್ಕೆಜೋಳ ಯಾವ ಧಾನ್ಯಕ್ಕೆ ಉದಾಹರಣೆ?
ಏಕದಳ ಧಾನ್ಯ.
ಏಕದಳ ಧಾನ್ಯಕ್ಕೆ ಉದಾಹರಣೆ. ಅದರ ಎಲೆಗಳು ಯಾವ ಥರ ಇರ್ತವೆ ಹೇಳ್ರಿ? ಸಮಾನಾಂತರ ನಾಳ.
ಸಮಾನಾಂತರ ನಾಳ
ಅದರ ಬೇರು ಕೂಡ ಎಂಥ ಬೇರಾಗಿರುತ್ತೆ?
ತಂತು ಬೇರು.
ತಂತು ಬೇರು. ಹಾಗಾದ್ರೆ ಧಾನ್ಯಗಳ ಆಧಾರದ ಮೇಲೆ ಎಲೆಯ ವಿನ್ಯಾಸ, ಎಲೆಯ ವಿನ್ಯಾಸದ ಆಧಾರದ ಮೇಲೆ ಭಾ ಎಂಥ ಬೇರುಗಳ ವಿನ್ಯಾಸವನ್ನು ತಿಳಿಬೋದಲ್ವಾ?
Yes
ಹಾಗಾದ್ರೆ ಎಲೆಗಳ ವಿನ್ಯಾಸಕ್ಕೂ ಬೇರಿಗೂ ಸಂಬಂಧ ಇದೆ ಅಂತ ಗೊತ್ತಾಯ್ತಲ್ವಾ?
yes miss.
ಬೇರನ್ನ ಕಿತ್ತೆ ನೋಡ್ಬೇಕಂತ ಇಲ್ಲ ಮಕ್ಕಳ, ಆ ಎಲೆಗಳನ್ನು ನೋಡ್ಬಿಟ್ರೆ ಸಾಕು, ಬೇರನ್ನ ಹೇಳ್ಬೋದು ಅಲ್ವಾ?
Yes miss.
ರಾಗಿ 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 ಬಗ್ಗೆ ಹೇಳ್ರಿ.
ಏಕದಳ.
ಹ್ಞೂ, ಏಕದಳ. ಎಂಥ ಬೇ ವಿನ್ಯಾಸ, ಎಲೆಯ ವಿನ್ಯಾಸ ಎಂಥದ್ದು?
ಸಮಾನ.